ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ದಧಾನಕರ ಪದ್ಮಾಭ್ಯಾಂ ಅಕ್ಷಮಾಲಾ ಕಮಂಡಲೋ ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣಿ ಬ್ರಹ್ಮಚಾರಿಣ್ಯ ಬ್ರಹ್ಮಚಾರಿಣ್ಯನೋತ್ತಮ. ದಧಾನ ಕರಪದ್ಮಾಭ್ಯಾಂ ಅಕ್ಷಮಾಲಾ ಕಮಂಡಲೋ ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯನೋತ್ತಮ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಶ್ರೀ ಜಗಜ್ಜನನ್ಯೈ ನಮಃ. ಆತ್ಮೀಯರೇ, ಈ ನವರಾತ್ರಿಯ ಸಂದರ್ಭದಲ್ಲಿ ಎರಡನೇ ದಿವಸ ಅರ್ಥಾತ್ ಬಿದಿಗೆಯ ದಿವಸ ನಾವು ಯಾವ ದೇವತಾ ಶಕ್ತಿಯನ್ನು ಆರಾಧನೆ ಮಾಡಬೇಕು? ಶಕ್ತಿ ದೇವತೆಯಲ್ಲಿ ಎರಡನೇ ದೇವಿ ಯಾರು? ಅವಳನ್ನು ಪೂಜೆ ಮಾಡುವಾಗ ನಾವು ಯಾವ ರೀತಿ ಪೂಜಿಸಬೇಕು ಇತ್ಯಾದಿಗಳನ್ನು ನಾವು ತಿಳಿದುಕೊಳ್ಳುವಾಗ ಎರಡನೇ ದೇವಿ ಬ್ರಹ್ಮಚಾರಿಣಿಯಾಗಿದ್ದಾಳೆ. ಬ್ರಹ್ಮಚಾರಿಣಿ ಎಂದರೆ ತಪಶ್ಚಾರಿಣಿಯಾಗಿರ್ತಕ್ಕಂಥವಳು. ತಪಸ್ಸನ್ನು ಮಾಡುವುದರ ಮೂಲಕವಾಗಿ ಬ್ರಹ್ಮಚೈತನ್ಯವನ್ನು ತನ್ನಲ್ಲೇ ಅಡಗಿಸಿಕೊಂಡವಳು, ತನ್ನಲ್ಲೇ ಇಟ್ಟುಕೊಂಡವಳು, ಬ್ರಹ್ಮದೇವನಿಂದಲೂ ಸಹಿತವಾಗಿ ಅನುಗ್ರಹಿತಳಾದವಳು ಅವಳೇ ಬ್ರಹ್ಮಚಾರಿಣಿಯಾಗಿದ್ದಾಳೆ. ಬ್ರಹ್ಮಚಾರಿಣಿಯಾಗಿ ಸದಾ ನಿರಂತರವೂ ದ್ವಿಭುಜೆಯಾಗಿ, ಎರಡೇ ಕೈಯುಳ್ಳವಳಾಗಿ, ಬಲಗೈಯಲ್ಲಿ ವಿಶೇಷವಾಗಿ ಅಕ್ಷಮಾಲೆಯನ್ನು ಹಿಡಿದವಳಾಗಿ, ಅಕ್ಷಮಾಲೆ ಎಂದರೆ ಜಪಮಾಲೆ, ಜಪಮಾಲೆಯನ್ನು ಹಿಡಿದುಕೊಂಡು ಬಲಗೈಯಲ್ಲಿ ವಿಶೇಷವಾಗಿ ಚಿಂತಾಕ್ರಾಂತಳಾಗಿ ಕುಳಿತಿದ್ದರು. ಹೀಗಿರುವಂತಹ ಸಂದರ್ಭದಲ್ಲಿ ಆ ಜಗಜ್ಜನನಿಯಾದಂತಹ ತಾಯಿಯಾದಂತಹ ಚಾರಣಿಯಾಗಿರ್ತಕ್ಕಂಥವಳು, ಆ ಬ್ರಹ್ಮಚಾರಿಣಿ ದೇವಿಯೇ ತಪಶ್ಚಾರಣಿಯಾಗಿರ್ತಕ್ಕಂಥವಳು. ನಾರದರು ಅವಳಿಗೆ ಒಂದು ಮಾತನ್ನು ಹೇಳಿದರು. ಎಲ್ಲ ಪ ಹಾಂ ಎಲೈ ಪಾರ್ವತೀ ದೇವಿಯೇ, ನೀನು ಹಿಂದಿನ ಜನ್ಮದಲ್ಲಿ ದಾಕ್ಷಾಯಣಿಯಾಗಿದ್ದೆ, ದಕ್ಷಪುತ್ರಿಯಾಗಿದ್ದೆ. ನಿನ್ನನ್ನು ಸತಿ ಎಂದು ಎಲ್ಲರೂ ಸಹಿತವಾಗಿ ಆರಾಧಿಸ್ತಾ ಇದ್ದರು. ಆ ಸತಿಯೇ ನೀನಾಗಿರುವೆ. ಈ ಜನ್ಮದಲ್ಲಿ ನೀನು ಹಿಮವಂತ ಮೇನಕೆಯರ ಮೇನಾದೇವಿಯರ ಮಗಳಾಗಿ ಹುಟ್ಟಿದ್ದೀಯೆ. ಆದರೂ ನಿನ್ನಲ್ಲಿ ಸಾತ್ವಿಕ ಶಕ್ತಿ ಸಂಪೂರ್ಣವಾಗಿ ಅಡಕವಾಗಿದೆ. ನೀನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಶಿವನನ್ನು ಆರಾಧಿಸಬೇಕು. ಹಿಂದಿನ ಜನ್ಮದಲ್ಲಿ ಶಿವನೇ ನಿನ್ನ ಪತಿಯಾಗಿದ್ದ, ಈ ಜನ್ಮದಲ್ಲೂ ಸಹಿತವಾಗಿ ಶಿವನೇ ನಿನಗೆ ಪತಿಯಾಗುವನು. ಅದಕ್ಕೋಸ್ಕರವಾಗಿ ನೀನು ಪತಿಯನ್ನು ಮೆಚ್ಚಿಸುವಂತಹ ಕೆಲಸವನ್ನು ಮಾಡು.
ಪತಿಯಾಗಿ ಪತಿಯನ್ನು ಮೆಚ್ಚಿಸುವಂತಹ ಕೆಲಸವನ್ನು ಮಾಡು, ಪತಿಯಾಗಿ ಶಿವನನ್ನೇ ಆರಾಧಿಸು. ನಾರದರ ಮಾತು ಸುಳ್ಳಾಗಲಿಲ್ಲ. ಮರುದಿನದಿಂದಲೇ ಆ ತಾಯಿಯಾದಂತಹ ಜಗನ್ಮಾತೆ ಬ್ರಹ್ಮಚಾರಿಣಿ ವೇಷದಲ್ಲಿ ಅವಳು ಶಿವನನ್ನು ಆರಾಧಿಸಲಿಕ್ಕೆ ಆರಂಭ ಮಾಡಿದಳು. ನಿತ್ಯ ನಿರಂತರವಾಗಿ ಶಿವನ ಸೇವೆ. ವರ್ಷಗಳು ಉರುಳುತ್ತು, ನೂರಾರು ವರ್ಷಗಳಾಗೋಯ್ತು, ಸಾವಿರಾರು ವರ್ಷಗಳು ಸಹಿತವಾಗಿ ಸಂದು ಹೋಯಿತು. ಇಂತಹ ಸಂದರ್ಭದಲ್ಲಿ ಎರಡು ಕೈಗಳಲ್ಲಿ, ಒಂದು ಕೈಯಲ್ಲಿ ಜಪಮಾಲೆಯನ್ನು, ಮತ್ತೊಂದು ಕೈಯಲ್ಲಿ ಕಮಂಡಲವನ್ನು ಹಿಡಿದಿರತಕ್ಕಂತಹ ಶಕ್ತಿ ಸ್ವರೂಪಿಣಿಯಾಗಿರ್ತಕ್ಕಂತಹ ಜಗಜ್ಜನನಿ ಬಿಳೇ ಬಣ್ಣದ ಸೀರೆಯನ್ನುಟ್ಟು ಲೋಕ ಕಲ್ಯಾಣಾರ್ಥವಾಗಿ ತಾನೂ ಸಹಿತವಾಗಿ ಭಿಕ್ಷೆಯನ್ನು ಬೇಡುತ್ತಾ, ಉಪಜೀವನಕ್ಕಾಗಿ ಭಿಕ್ಷೆಯನ್ನು ಬೇಡುತ್ತಾ ತನ್ನ ಜೀವನವನ್ನು ಸಾಗಿಸ್ತಾ ಇದ್ಲು. ನಿತ್ಯ ನಿರಂತರವಾಗಿ ಜಪಾನುಷ್ಠಾನದಲ್ಲಿ ತಪಶ್ಚರ್ಯದಲ್ಲಿ ತೊಡಗಿರತಕ್ಕಂತಹ ದಾಕ್ಷಾಯಿಣಿ ದೇವಿ ಅನ್ನ ಆಹಾರಾದಿಗಳನ್ನೆಲ್ಲವನ್ನೂ ವರ್ಜ್ಯ ಮಾಡಿದ್ಲು, ಬಿಟ್ಲಂತೆ. ತದನಂತರದಲ್ಲಿ ಬಿಲ್ವಪತ್ರೆ ಎಲೆಯನ್ನು ಮಾತ್ರ ತಿನ್ನುಕೊಂಡು ತಿಂದು ಶಿವನನ್ನು ಕುರಿತು ತಪಸ್ಸನ್ನು ಆಚರಿಸ್ತಾ ಇದ್ದಳಂತೆ. ಹೀಗೆ ಬಹಳ ಕಾಲ ನಡೀತು. ಬಹಳ ಕಾಲಾನಂತರದಲ್ಲಿ ಆ ಬಿಲ್ವಪತ್ರೆಯ ಎಲೆಯನ್ನು ತಿನ್ನುವುದನ್ನು ಸಹಿತವಾಗಿ ಬಿಟ್ಟುಬಿಟ್ಲು. ಆದ್ದರಿಂದಲೇ ಅವಳಿಗೆ ಅಪರ್ಣ ಹೇಳುವಂಥ ಹೆಸರು ಬಂದಿರತಕ್ಕಂಥದ್ದು, ಅಪರ್ಣ ಹೇಳುವಂಥ ಹೆಸರು ಬಂದಿರತಕ್ಕಂಥದ್ದು. ಇದಾದ ನಂತರದಲ್ಲಿ ಇನ್ನೂ ಸಹಿತವಾಗಿ ತಪಶ್ಚರ್ಯವನ್ನು ಮುಂದುವರಿಸಿದಂತಹ ಸಂದರ್ಭದಲ್ಲಿ ತಾಯಿಯಾದಂತಹ ಮೇನಾದೇವಿ ಅವಳನ್ನು ಕೇಳಿದ್ಲಂತೆ, ಆಹಾರವನ್ನಾರು ತಗೊಂಡ ತಗೊಳಮ್ಮ, ನೀನು ಜಪವನ್ನು ಮುಂದುವರಿಸಲಿಕ್ಕೆ ಅಂತ ಕೇಳಿದಾಗ ಅವಳು ತಾಯಿಯನ್ನು ಕುರಿತು ಉಮಾ ಉ ಮಾ ಅಂತ ಹೇಳಿದ್ಲಂತೆ. ಆದ್ದರಿಂದ ಅವಳಿಗೆ ಉಮಾ ಹೇಳುವಂತಹ ಹೆಸರು ಬಂದಿರತಕ್ಕಂತಹದ್ದು ಈ ಸಂದರ್ಭದಲ್ಲಿ. ಹೀಗೆ ಅಪರ್ಣೆಯು ಉಮೆಯು ಅವಳೇ ಆಗಿದ್ದು ಬ್ರಹ್ಮಚಾರಿಣಿಯಾಗಿ ಲೋಕ ಕಲ್ಯಾಣವನ್ನು ಮಾಡ್ತಾ ಬ್ರಹ್ಮನಲ್ಲಿ ತತ್ವನಿಷ್ಠಳಾಗಿ ಬ್ರಹ್ಮನಲ್ಲಿ ಮನಸ್ಸನ್ನು ಕೇಂದ್ರೀಕರಿಸಿದವಳಾಗಿ ಸದಾ ಕಾಲದಲ್ಲೂ ಸಹಿತವಾಗಿ ಅನುಷ್ಠಾನ ನಿರತರಾಗಿರ್ತಕ್ಕಂತಹ ಅವಳ ವಿಶೇಷತೆ ಪರಮಾದ್ಭುತವಾಗಿರ್ತಕ್ಕಂತಹದ್ದು. ಆ ತಾಯಿ ಜಗಜ್ಜನನಿ ಬ್ರಹ್ಮಚಾರಿಣಿಯ ಅನುಷ್ಠಾನವನ್ನು ನಾವು ಇವತ್ತಿನ ದಿವಸ ಮಾಡಿಕೊಳ್ಳುವುದರಿಂದ ನಮಗಿರ್ತಕ್ಕಂತಹ ಕಷ್ಟಗಳು ನಿವಾರಣೆಯಾಗುವಂತಹ ಸಾಧ್ಯತೆಗಳಿದ್ದಾವೆ. ನಮಗೂ ಸಹಿತವಾಗಿ ತಪಶ್ಚರ್ಯವನ್ನು ಮಾಡಬೇಕು, ಬ್ರಹ್ಮದಲ್ಲಿ ಮನಸ್ಸನ್ನು ನೆಲೆಗೊಳಿಸಬೇಕು ಹೇಳುವಂತಹ ಭಾವನೆ ಮೂಡ್ತದೆ. ಆದ್ದರಿಂದ ಆದ್ದರಿಂದ ಋಷಿಮುನಿಗಳೆಲ್ಲರೂ ಸಹಿತವಾಗಿ ಇವತ್ತಿನ ದಿವಸ ಸ್ವಾಧಿಷ್ಠಾನ ಚಕ್ರದಲ್ಲಿ ಬ್ರಹ್ಮಚಾರಿಣಿ ಶಕ್ತಿಯನ್ನಿಟ್ಟು ಪೂಜೆಯನ್ನು ಮಾಡ್ತಾ ಅವಳನ್ನು ಸದಾ ಕಾಲದಲ್ಲೂ ಆರಾಧನೆ ಮಾಡ್ತಾ ಇರುವುದರಿಂದ, ಬ್ರಹ್ಮಚಾರಿಣಿ ರೂಪದಲ್ಲೇ ಆರಾಧನೆಯನ್ನು ಮಾಡ್ತಾ ಇದ್ದರಿಂದ ಆ ತಾಯಿಯಂತಹ ಬ್ರಹ್ಮಚಾರಿಣಿ ದೇವಿ ನಮ್ಮ ಕಷ್ಟವನ್ನು ದೂರ ಮಾಡಿ ಸುಖವನ್ನುಂಟು ಮಾಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಈ ನವರಾತ್ರಿಯ ಈ ಎರಡನೇ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರೂ ಸುಖವಾಗಿರಿ, ನೆಮ್ಮದಿಯಿಂದಿರಿ, ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಹರೇ ರಾಮ ಹರೇ ರಾಮ ಹರೇ ರಾಮ. ಶುಭಮಸ್ತು.